ನಮಸ್ತೆ, ಶುಭೋದಯ. ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ, ಇವತ್ತು ಭೀಮನ ಅಮಾವಾಸ್ಯೆ ಪೂಜೆ ದಿನ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಇವಾಗ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡೋದ ಅಂತ ರೆಡಿ ಮಾಡ್ತಾಯಿದ್ದೆ. ತಿಂಡಿ ಎಲ್ಲ ತಿಂಡಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಅಡುಗೆಗೆ ಶುರು ಮಾಡಬೇಕು. ನಾವೇನು ಈ ಸರಿ ಪಾದ ಪೂಜೆ ಏನೂ ಮಾಡೋಂಗಿಲ್ಲ, ಅತ್ತೆ ತೀರೋಗಿದ್ರಲ್ಲ, ಹಂಗಾಗಿ ಮನೇಲಿ ಪೂಜೆ ಅಷ್ಟೇ. ಏನಾದ್ರು ಅಡುಗೆ ಸ್ಪೆಷಲ್ ಮಾಡೋದಾ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ನಂಗೆ ಚಿಕ್ಕ ಚಿಕ್ಕ ರಂಗೋಲಿ ಹಾಕೋಕ್ಕೆ ಇಷ್ಟ. ಮೊದಲೆಲ್ಲ ಸ್ಟಾರ್ಟಿಂಗು ಬರ್ತಾಯಿರಲಿಲ್ಲ ಹೊಸ್ಲು ಮೇಲೆ ಚಿಕ್ಕ ಚಿಕ್ಕ ರಂಗೋಲಿ ಹಾಕೋಕ್ಕೆ, ಇವಾಗ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಎರಡೆಳೆ ಬಿಡೋದು ಈಸಿ, ಎರಡೆಳೆ ಬಿಡ್ತೀನಿ ಚೆನ್ನಾಗಿ, ಚುಕ್ಕಿ ರಂಗೋಲಿ ಎಷ್ಟು ಬರಲ್ಲ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಮಾಡೋದಾ ಅಂತ ಅಂದ್ಕೊಂಡಿದ್ದೀನಿ. ಪಾದ ಪೂಜೆ ಅಂದರೆ ಎಲ್ಲ ಪಾದ ಎಲ್ಲ ತೊಳೆದೇನು ಪೂಜೆ ಮಾಡಲ್ಲ ನಾನು, ಜಸ್ಟ್ ಎಳೆ ಕಟ್ಸ್ಕೊಳ್ಳೋದು ಅಷ್ಟೇ. ಎಳೆ ಕಟ್ಸ್ಕೊಂಡು ನಮಸ್ಕಾರ ಮಾಡ್ಕೊತೀನಿ. ಇನ್ನೇನು ಕಾಲು ತೊಳೆದು ಹೂವು ಹಾಕಿ ಅದೇ ಆ ಥರದ್ದೆಲ್ಲ ಏನೂ ಇಲ್ಲ, ಅದು ಇಷ್ಟವೂ ಇಲ್ಲ ನನಗೆ ನಮ್ಮ ಮನೆಯವ್ರಿಗೆ. ಪೂಜೆ ಎಲ್ಲ ಮುಗಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಡುಗೆಗೆ ಶುರು ಮಾಡಿದೆ. ಮೊಳಕೆ ಕಾಳು ಸಾರು ನನ್ನ ಮಗನಿಗೆ ಇಷ್ಟ. ಮೊಳಕೆ ಕಾಳು ಸಾರು ನನ್ನ ಮಗನಿಗೆ ತುಂಬ ಇಷ್ಟ. ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಮೂರು ಜನಕ್ಕೂ ಇಷ್ಟ ಮೊಳಕೆ ಕಾಳು ಸಾರು ಅಂದರೆ. ಅದಕ್ಕೆ ಹಬ್ಬದ ದಿನ ಇಷ್ಟ ಫೇವ್ರೇಟ್ ಸಾಂಬಾರು ಮಾಡೋದು, ಯಾವ್ದಾದ್ರು ಹಬ್ಬದ ದಿನ ಈ ಥರ ಮೊಳಕೆ ಕಾಳು ಸಾರು ಮಾಡೋದು. ಮೊಳಕೆ ಕಾಳಿಗೆ ಎಣ್ಣೆ ಹಾಕ್ಬಿಟ್ಟು ಕುಕ್ಕರ್ಗೆ ಈರುಳ್ಳಿ ಹಾಕಿ ಫ್ರೈ ಮಾಡಿ, ಮೊಳಕೆ ಕಾಳು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇದು ಗ್ರೀನ್ ಮಸಾಲ ಹಾಕೊಂಡಿದ್ದೀನಿ. ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಒಂದು ಚಿಕ್ಕ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇಷ್ಟು ರುಬ್ಕೊಂಡು ಇದು ಒಂದು ಮಸಾಲೆ ಹಾಕಿ ಚೆನ್ನಾಗಿ ಕುದೀತಾ ಇರಬೇಕು. ಕುದ್ಮೇಲೆ ರೆಡ್ ಮಸಾಲ, ಅದಕ್ಕೆ ಕೆಂಪು ಮಸಾಲಕ್ಕೆ ಕಾಯಿ, ಹುರ್ಗಡ್ಲೆ, ಗಸಗಸೆ ಮತ್ತು ಖಾರದ ಪುಡಿ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಹಾಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಂಡು ನೀರೆಲ್ಲ ಹಾಕ್ಕೊಂಡು ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಎರಡು ವಿಷಲ್ ಹಾಕ್ಸ್ಕೊಂಡ್ರೆ ಮೊಳಕೆ ಕಾಳು ಸಾಂಬಾರು ರೆಡಿ. ಅಷ್ಟೇ. ನಿಮಗೆ ಎಷ್ಟು ತೆಳ್ಳಗೆ ಬೇಕಷ್ಟು, ನಾವು ತುಂಬ ತೆಳ್ಳಗೆ ತಿನ್ನಲ್ಲ, ಸ್ವಲ್ಪ ಗಟ್ಟಿಗೆ ಇರಬೇಕು ನಮಗೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿಬಿಟ್ಟು ಎರಡು ವಿಷಲ್ ಕೂಗ್ಸಿದ್ರೆ ನಮ್ಮ ಫೇವ್ರೇಟ್ ಸಾಂಬಾರು ರೆಡಿಯಾಗುತ್ತೆ. ನೆಕ್ಸ್ಟು ಏನು ಮಾಡೋದು ಅಂತ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ತೆಳ್ಳಗೆ ಬೇಕು ಅಷ್ಟು ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಮುಚ್ಚಿ ಎರಡು ವಿಷಲ್ ಹಾಕಿಸಿ. ಸಾಂಬಾರು ಆಗೋಷ್ಟರಲ್ಲಿ ಹಾಲು ಖೀರು ಮಾಡ್ಕೊಳ್ಳೋಣ ಅಂತ ಅರ್ಧ ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಬೇಗ ಬೇಗ ಮಾಡಿ ಮುಗಿಸ್ಬಿಡೋಣ ಅಂತ. ಅರ್ಧ ಲೀಟ್ರ್ ಸಾಕು ನಮ್ಮ ಮನೆಗೆ.
ಅರ್ಧ ಲೀಟ್ರ್ ಹಾಲು ಆ ಕಡೆ ಕಾಯೋಕ್ಕಿಟ್ಮೇಲೆ ಈ ಕಡೆ ತುಪ್ಪ ಹಾಕ್ಕೊಂಡು ಶಾವಿಗೆನ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೈ ಮಾಡಿರೋದೇ ಇದು ಶಾವಿಗೆ ತುಂಬ ದಿನದ ಹುಡುಕ್ತಾಯಿದ್ದೆ, ಸಿಕ್ತು. ಇವಾಗ ನಮ್ಮ ಮನೆ ಹತ್ರನೇ ಬಂದಿತ್ತು. ಇದು ಇಷ್ಟು ಇಪ್ಪತ್ತು ರೂಪಾಯಿ ಅಷ್ಟೇ. ಚೆನ್ನಾಗಿದೆ, ಸಣ್ಣಕ್ಕಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸರಿ ಏನಾದ್ರು ಸಿಕ್ಕಿದ್ರೆ ಈ ಥರ ಮಾಡಿ. ಎಷ್ಟು ಸಣ್ಣ ಆಗುತ್ತೆ ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ, ಟೇಸ್ಟ್ ಹಂಗೆ ಹಾಕಿದ್ರೆ ಚೆನ್ನಾಗಿರುತ್ತಂತೆ, ಅದೇನು ಅಭ್ಯಾಸ ಆಗಿದೆ ಆ ಥರ. ನೋಡೋಣ, ನೆಕ್ಸ್ಟ್ ಟೈಮ್ ಏನಾದ್ರು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ದೆ ಹಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತುಪ್ಪದಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆಲ್ಲೋಯ್ತು ಎಲ್ಲ ತೆಗಿಬೇಕಾರೆ, ಅದೆಲ್ಲ ಫುಲ್ಲು ರೌಂಡಕ್ಕಿದೆ, ಕಟ್ ಮಾಡಿಲ್ಲ ಒಂದು ಕಡೆಯೂ. ಒಂದು ಕಡೆ ಹಾಲು ಕಾಯಕ್ಕೆ ಇಟ್ಕೊಂಡೆ, ಒಂದು ಕಡೆ ಉರಿತಾ ಇದ್ದೀನಿ. ಬೇಗ ಬೇಗ ಅಡುಗೆ ಮಾಡಿ ಇಟ್ಬಿಟ್ರೆ ಸಮಾಧಾನ. ಸಂಜೆ ಅದೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಎಲ್ಲ ತೆಗಿಯೋಷ್ಟರಲ್ಲಿ ಚೆಲ್ಲಾಯಿತು. ಇದು ಮಾಡಿಬಿಟ್ಟೆ ಒಟ್ಟಿಗೆ ಕ್ಲೀನ್ ಮಾಡೋಣ ಅಂತ. ನೋಡಿ, ಹಾಲು ಕಾಯಿತು. ಹಾಲಿಗೆ ಒಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇದನ್ನು ಹಾಲು ಖೀರು ಹಾಕಿದ್ಮೇಲೆ ಟಿಪ್ಸ್ ಏನಂದರೆ, ತುಂಬ ಹೊತ್ತು ಕುದಿಸ್ಬಾರ್ದು. ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಡಿ ಸ್ಟೌವು. ನಾವು ಮೂರೇ ಜನ ಅಲ್ವಾ, ಸಾಕು ಇಷ್ಟೇ. ನೋಡಿ, ಈ ಥರ ಎಳೆ ಎಳೆ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಅರ್ಧ ಲೀಟ್ರ್ ಹಾಲಿಗೆ ಇದ್ರಲ್ಲಿ ಒಂದು ಕಪ್ ಸಕ್ಕರೆ ಹಾಕೊಂಡೆ. ನಾವು ಕಡಿಮೆ ಸ್ವೀಟು, ತುಂಬ ಸ್ವೀಟ್ ಮಾಡ್ಕೊಳ್ಳಲ್ಲ. ಇಷ್ಟೇ, ಕ್ಲೋಸ್ ಮಾಡಿಬಿಟ್ರೆ ಮುಗೀತು. ನಾವು ಉಲ್ಟಾ ನಮ್ಮ ಮನೇಲಿ ತುಪ್ಪ ಹಂಗೆ ಡೈರೆಕ್ಟ್ ಕಾಯಿಸಿ ಹಾಕ್ತೀನಿ, ಇಲ್ಲಾಂದರೆ ಹಂಗೆ ಹಾಕ್ಬಿಡ್ತೀನಿ ಹಾಲಿಗೆ. ಇಂದು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೀನಿ, ಗೋಡಂಬಿ ದ್ರಾಕ್ಷಿ ತಿನ್ನಲ್ಲ ನಾವು, ಹಂಗಾಗಿ ನಾನು ಅದು ಒಗ್ಗರಣೆನೇ ಕೊಡಲ್ಲ. ನೆಕ್ಸ್ಟು ವೆಜ್ ಪಲಾವ್ಗಿಟ್ಟೆ. ಎಣ್ಣೆ ಕಾಯಕ್ಕಿಟ್ಟು ಮಸಾಲೆ ಐಟಮ್ ಎಲ್ಲ ಹಾಕಿ ಈರುಳ್ಳಿ ಫ್ರೈ ಮಾಡಿದೆ. ಟೊಮೊಟೊ ಹಾಕಿದ್ದೀನಿ ಇವಾಗ. ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಎಲ್ಲ ತರಕಾರಿನ ಹಚ್ಚಿಟ್ಕೊಂಡಿದ್ದೆ. ಅವರೆಕಾಯಿ ಇತ್ತು, ಅವರೆಕಾಯಿ, ಬೀನ್ಸು, ಕ್ಯಾರೆಟ್ ಎಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ನೋಡಿ, ತುಂಬ ದಿನ ಆಗಿತ್ತು ಈ ಥರ ಅಡುಗೆ ಮಾಡಿ. ಯುಗಾದಿ ಹಬ್ಬಕ್ಕೆ ಮಾಡೋದಾ ಅಂತ ಅಂದ್ಕೊಂಡಿದ್ದೆ. ಯುಗಾದಿ ಹಬ್ಬದ ದಿನವೇ ಅತ್ತೆ ತೀರೋಗಿದ್ದು. ಹಾಗಾಗಿ ತುಂಬ ಜನ, ತುಂಬ ಯೂಟ್ಯೂಬರ್ಸ್ ಕೇಳ್ತಾಯಿದ್ರು, ಯಾಕೆ ಎಲ್ಲೋ ಕಾಣಿಸ್ತಾಯಿಲ್ಲ, ಯಾರು ಲೈವ್ಗೂ ಬರ್ತಾಯಿಲ್ಲ ಅಂತ. ಇದೇ ಕಾರಣ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಮಸಾಲೆಗೆ ಏನೇನು ಹಾಕೊಂಡಿದ್ದೀನಿ ಅಂದರೆ, ಈರುಳ್ಳಿ, ಚಕ್ಕೆ ಲವಂಗ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಏನು ಹಾಕಿಲ್ಲ ಇದಕ್ಕೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲಿ, ಮಸಾಲೆ ರುಬ್ಕೊಂಡಿರೋದು. ನಾನು ಒಂದು ಲೋಟ ಅಕ್ಕಿ ಹಾಕಿದ್ದೀನಿ, ಅದಕ್ಕೆ ಎರಡು ಲೋಟ ನೀರು. ಸಂಜೆಗೂ ಸೇರಿಸಿ ಮಾಡಿಬಿಡ್ತಾಯಿದ್ದೀನಿ.
ಮತ್ತು ಯಾರು ಮಾಡೋರು ಸಂಜೆಗೆ ದೇವಸ್ಥಾನಕ್ಕೆ ಹೋದರೆ ಲೇಟು ಅಂದ್ಬಿಟ್ಟು ಸಂಜೆಗೂ ಸೇರಿಸಿ ಎಲ್ಲ ವೆಜ್ ಪಲಾವ್ ಎಲ್ಲ ನೀವೇನಂತೀರ ಬಾತು, ಅವ್ರವ್ರ ಅನುಕೂಲ ತಕ್ಕಂತೆ. ಅಕ್ಕಿನ ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೀನಿ ಉಪ್ಪು ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು. ಸ್ವಲ್ಪ ಕುದಿ ಬಂದಮೇಲೆ ಅಕ್ಕಿ ಹಾಕಿ, ಇಲ್ಲ ಅಂದರೆ ಬೆಂದೋಗುತ್ತೆ ತಣ್ಣಗಿರೋ ನೀರಿಗೆ ಹಾಕಿದ್ರೆ. ಇಲ್ಲ ಒಂದು ಕಡೆ ಕುದಿಯೋಕೆ ಇಟ್ಕೊಳ್ಳಿ, ನೀರು ಬೇಗ ಆಗುತ್ತೆ. ನೀವು ಆ ಥರನಾದ್ರು ಮಾಡ್ಕೊಂಡ್ರೆ ಬೆಟರು. ಅಕ್ಕಿ ನೆನೆಸಿಟ್ಟಿದ್ದೆ ಒಂದು ಲೋಟ, ಎರಡು ಲೋಟ ನೀರು ಹಾಕೊಂಡೆ. ಕುಕ್ಕರ್ ಮುಚ್ಬೇಕಾದ್ರೂ ಅಷ್ಟೇ, ಒಂದು ಮುಕ್ಕಾಲು ಬೆಂದು ಇನ್ನೊಂದು ಕಾಲು ಭಾಗ ಬೇಯಬೇಕು ಅನ್ನೋಷ್ಟರಲ್ಲಿ ಮುಚ್ಚಿಬಿಟ್ಟು ಒಂದು ವಿಷಲ್ ಹಾಕ್ಸಿದ್ರೆ ಸಾಕು. ನಾನೇನು ಎರಡು ವಿಷಲ್ ಕೂಗ್ಸಲ್ಲ, ಒಂದೇ ವಿಷಲ್ ಕೂಗ್ಸೋದು. ಚೆನ್ನಾಗಾಗಿತ್ತು ಬಾತ್ ಮಾತ್ರ ಸೂಪರಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ. ಇಷ್ಟೊಂದು ಥರ ವೆರೈಟಿ ಮಾಡಿದ್ದೀನಿ. ಅನ್ನ, ಸಾಂಬಾರು, ಹಾಲು ಖೀರು, ಬಾತು, ಅಥವಾ ನಿಮ್ಗೆ ಏನು ಅನ್ಬೇಕು ವೆಜ್ ಪಲಾವ್, ಅದು ನಿಮ್ಗೇನು ಅನಿಸುತ್ತೆ ಅದು. ಸೈಡ್ಗೆ ಉಪ್ಪಿನಕಾಯಿ, ಬಜ್ಜಿ. ಮತ್ತು ನಾನೇನು ಒಂದೇ ವಿಷಲ್ ಕೂಗ್ಸೋದು. ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಇಷ್ಟು ಮಾಡಿದ್ವಿ ನೋಡಿ. ದೇವಸ್ಥಾನಕ್ಕೆ ಬಂದ್ವಿ ಇವಾಗ. ನಮ್ಮ ಮನೆ ಹತ್ರನೇ ಇದೆ ಇದು, ಚೆನ್ನಾಗಿದೆ. ಆಮೇಲೆ ದೊಡ್ಡದು ಇದೆ ದೇವಸ್ಥಾನ, ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ಮತ್ತು ನಮ್ಮ ಮನೆಯವರು, ನನ್ನ ಮಗ ಬಂದಿರಲಿಲ್ಲ, ಅವನೆಲ್ಲೋ ಆಟ ಆಡೋಕ್ಕೆ ಹೋಗಿದ್ದ ಅವ್ನ ಫ್ರೆಂಡ್ ಮನೆಗೆ. ಆಚೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋಗೋಷ್ಟರಲ್ಲಿ ಮಹಾಮಂಗಳಾರತಿ ಶುರುವಾಗಿತ್ತು. ಚೆನ್ನಾಗಿ ಪೂಜೆ ಮಾಡಿದ್ರು, ತುಂಬ ಚೆನ್ನಾಗಿ ಅನ್ನಿಸ್ತು ಪೂಜೆ ಎಲ್ಲ. ನೋಡಿ ಇವಾಗ ವೀಡಿಯೋ. ಮಹಾಮಂಗಳಾರತಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬರೋ ಅಷ್ಟರಲ್ಲಿ ಇಷ್ಟು ರಶ್ ಆಗೋಗಿತ್ತು, ತುಂಬ ಜನ ಬಂದಿದ್ದರು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಇವಾಗ ದೇವಸ್ಥಾನದಿಂದ ಬಂದ್ವಿ. ಮಹಾಮಂಗಳಾರತಿ ಆಯ್ತಾಯಿತು. ನಾವು ಹೋದಾಗ ತುಂಬ ಹೊತ್ತು ಹಿಡೀತು. ಹಾಗಾಗಿ ಆರು ಗಂಟೇಲಿ ಆರೂವರೆ ಏನೋ ಹೋದಾಗ ಇವಾಗ ಎಂಟೂವರೆ ಆಗಿದೆ ನಾವು ಮನೆಗೆ ಬರೋಷ್ಟರಲ್ಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾಯಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.